ಹೇಳಿದ್ದಾರೆ.
ಅಲ್ಲ, ಆರ್ ಎಸ್ ಎಸ್ನ ಪ್ರಾರ್ಥನೆ ಹೇಳಿದ್ದಾರೆ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ ಮಹಾಮಂಗಲೆ, ಅದನ್ನು ಪ್ರಾರ್ಥನೆ ಹೇಳಿದ್ದಾರೆ, ಪ್ರಾರ್ಥನೆ ಸಾಲುಗಳನ್ನು. ಅದೇನಿದೆ, ದೇಶದ ಗುಣಗಾನ ಇದೆ, ತಾಯಿ ಭಾರತೀಯ ಗುಣಗಾನ ಇದೆ. ಭಾರತದ ನೂರ ನಲವತ್ತು ಕೋಟಿ ಜನರು ಕೂಡ ಮಾಡಬೇಕಾಗಿರೋ ಗುಣಗಾನ ಗುಣಗಾನ ಅದು. ಅದರಲ್ಲೇನು ತಪ್ಪೇನಿದೆ? ದೇಶಕ್ಕಿಂತ ದೊಡ್ಡದು ಈ ದೊಡ್ಡ ಸಂಗತಿ ಇನ್ಯಾವುದಿದೆ? ದೇಶವೇ ದೊಡ್ಡದು. ದೇಶಕ್ಕಿಂತ ಜಾತಿನೂ ದೊಡ್ಡದಲ್ಲ, ಜಾ ದೇಶಕ್ಕಿಂತ ನಮ್ಮ ಪಕ್ಷವೂ ದೊಡ್ಡದಲ್ಲ, ದೇಶಕ್ಕಿಂತ ನಾವು ದೊಡ್ಡವರಲ್ಲ. ದೇಶವೇ ನಮ್ಮೆಲ್ಲವನ್ನು ಮೀರಿದ್ದು. ಆ ದೇಶಕ್ಕಾಗಿಯೇ ಪ್ರತಿಯೊಂದು ರಾಜಕೀಯ ಪಕ್ಷವೂ ಕೆಲಸ ಮಾಡಿದ್ರೆ ದೇಶ ಸುಭಿಕ್ಷವಾಗತ್ತೆ, ದೇಶ ವಿಶ್ವಗುರುವಾಗತ್ತೆ.
ಸರ್, ಡಿ ಸಿ ಎಂ ಅವರು ಆಗಲೇ ಮಾತಾಡ್ತಾ ಹೇಳ್ತಿದ್ರು, ಇವಾಗ ಯಾರದಲ್ಲಿ ಏನು ಒಳ್ಳೇದಿದೆ ಅದನ್ನ ತಗೊಳ್ಬೇಕು ಅಂತ. ಆರ್ ಎಸ್ ಎಸ್ ನಲ್ಲಿ ಎಲ್ಲವೂ ಒಳ್ಳೇದಿದೆ ಅಂತ ಅವ್ರ ಭಾವನೆ, ಅದನ್ನ ಹೇಳ್ತಾ ಇದ್ದಾರ.
ನೂರಕ್ಕೂ ನೂರರಷ್ಟು ಆರ್ ಎಸ್ ಎಸ್ನಲ್ಲಿ ಎಲ್ಲವೂ ಒಳ್ಳೆಯದಿದೆ. ಆರ್ ಎಸ್ ಎಸ್ಸು ರಾಷ್ಟ್ರಭಕ್ತಿಯ ಸಂಸ್ಕಾರವನ್ನು ಕೊಡುತ್ತೆ. ಅದ್ರ ಜೊತೆ ಜೊತೆಗೆ ರಾಷ್ಟ್ರ ಸರ್ವೋಪರಿ ಅಂಥೇಳಿ ಭಾವಿಸಬೇಕು ಅಂತ ಹೇಳುತ್ತೆ. ನಾವು ಯೋಗ್ಯರಾಗೋದ್ರ ಮೂಲಕ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತ ಹೇಳುತ್ತೆ. ಅದನ್ನು ಸ್ವೀಕಾರ ಮಾಡೋದು ಎಲ್ಲರೂ ಸ್ವೀಕಾರ ಮಾಡಬೇಕು. ಒಳ್ಳೇದು ಯಾರಿಗೆ ಬೇಡ? ಒಳ್ಳೆಯದು ಅನ್ನೋದು ಆಕ್ಸಿಜನ್ ಇದ್ದಂತೆ. ಆಕ್ಸಿಜನ್ ಕಡಿಮೆ ಆದಷ್ಟು ಆರೋಗ್ಯ ಕೆಡುತ್ತೆ. ಆಕ್ಸಿಜನ್ ಚೆನ್ನಾಗಿದ್ದರೆ ನಿರಾಳವಾಗಿ ಎಲ್ಲರೂ ಉಸಿರಾಡ್ಬೋದು.
ಇತ್ತೀಚೆಗೆ ಡಿ ಕೆ she Hindutva, R S S ಇಂಥದ್ದೆಲ್ಲ ಮಾತಾಡ್ತಾರೆ, ಏನ್ ಸರ್, ಏನ ಬೆಳವಣಿಗೆ?
ಡಿ ಕೆ she ಅವ್ರನ್ನ ನನಗೂ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಅವರು ನಾನು ಸ್ವಯಂ ಸೇವಕ ಆಗಿದ್ದೆ, ಶಾಖೆಗೆ ಹೋಗ್ತಿದ್ದೆ ಅಂತಲೂ ಹೇಳ್ತಾರೆ. ಸ್ವಯಂ ಸೇವಕ ಒಂದ್ಸೇ ಸ್ವಯಂ ಸೇವಕ್, ಆಲ್ವೇಸ್ ಸ್ವಯಂ ಸೇವಕ್. ಒಂದು ಒಮ್ಮೆ ಶಾಖೆಗೆ ಬಂದರೆ ಸ್ವಯಂ ಸೇವಕ ಆಗ್ಬಿಡ್ಬೋದು. ಆದರೆ ಸ್ವಯಂ ಸೇವಕತ್ವ ಅದು ಕೇವಲ ಶಾಖೆಗೆ ಬರೋದ್ರಿಂದ ಅಥವಾ ಒಂದಿನ ಶಾಖೆಗೆ ಹೋಗಿದ್ರಿಂದ, ಪ್ರಾರ್ಥನೆಯ ಸಾಲುಗಳು ಹೇಳಿದ್ರಿಂದ ಬರಲ್ಲ.